Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ರೈತರ ಜೀವನಾಡಿ ತಾಯಿ ಭದ್ರೆಗೆ ದಾವಣಗೆರೆ ಜಿಲ್ಲಾ ರೈತ ಒಕ್ಕೂಟದ ವತಿಯಿಂದ ಬಾಗಿನ ಕಾರ್ಯಕ್ರಮವನ್ನು ಅರ್ಪಣೆ ಮಾಡಲಾಯಿತು. ಭದ್ರೆಯು ಇಂದು ತುಂಬಿಕೊಂಡಿದ್ದು, ಕಣ್ಮನ ತುಂಬಿಕೊಳ್ಳಲು ಚನ್ನಗಿರಿ ತಾಲೂಕು ಹಾಗೂ ದಾವಣಗೆರೆ ಜಿಲ್ಲಾ ರೈತ ಒಕ್ಕೂಟದ ಸರ್ವ ಮುಖಂಡರು ಸಹ ಭಾಗವಹಿಸಿ ಒಂದು ಗಂಗೆಗೆ ಒಂದು ಬಾಗಿನವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಸ್ ಎ ರವೀಂದ್ರನಾಥ್ ಹಾಗೂ ಮಾಜಿ ಸಚಿವರಾದ ಎಂ ಪಿ ರೇಣುಕಾಚಾರ್ಯ, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ, ಬಸವರಾಜ್ ನಾಯಕ್, ಮಾಜಿ ಮುಖ್ಯ ಸಚೇತಕರಾದ ಶಿವಯೋಗಿ ಸ್ವಾಮಿ, ಯುವ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್, ಲೋಕಿಕೆರೆ ನಾಗರಾಜ್, ಬಿಜಿ ಅಜಯ್ ಕುಮಾರ್, ಚಂದ್ರಶೇಖರ್ ಪೂಜಾರ್, ಕಲ್ಲೇಶ್, ಸೋಮೇಶ್ವರ ಸುರೇಶ್, ಧನಂಜಯ.
ಬೇರೆ ಮಾತು. ಆದ್ರೆ ಅಲ್ಲಿ ಎಲ್ಲ ಕಲ್ಲುಗಳು ಬಿಟ್ಕೊಂಡು ಅದಕ್ಕೆ ಕೇಂದ್ರ ಸರ್ಕಾರ, ನಾನು ನಮ್ಮ ಪಕ್ಷ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಡ್ರಿಪ್ ಅನ್ನೋ ಒಂದು ಕೇಂದ್ರ ಸರ್ಕಾರದ ಏಜೆನ್ಸಿ ಇದೆ, ಅದರ ಮುಖಾಂತರ ಎಲ್ಲ ಡ್ಯಾಮ್ಗಳ ರಿಪೇರಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅವ್ರಿಗಾಗಲೇ 100 ಕೋಟಿ ರೂಪಾಯಿ ಹಣವನ್ನ ಈ ಡ್ಯಾಮ್ ನೀರಿಂದ ಮೇಲ್ಗಡೆ ಇರ್ತಕ್ಕಂಥದ್ದು ನುಣ್ಣಗೆ ಮಾಡಿದ್ದಾರೆ. ಆದ್ರೆ ನೀರ್ ಕೆಳಗಡೆ ಇರ್ತಕ್ಕಂಥ ಡ್ಯಾಮ್ ನಲ್ಲಿ ಸೀಪೇಜ್ ಆಗ್ತಾ ಇದೆ. ಆ ಸಿಮೆಂಟ್ ಗ್ರೌಟಿಂಗ್ ಎಲ್ಲ ಬಿಟ್ಕೊಂಡು ಸೀಪೇಜ್ ಆಗ್ತಾ ಇದೆ. ಆ 150 ಅಡಿ ಆಳಕ್ಕೆ ಹೋಗಿ ಕೆಲಸ ಮಾಡ್ಬೇಕು. ಅದಕ್ಕೆ ಕೇಂದ್ರ ಸರ್ಕಾರದವರು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದಿರುತ್ತೆ. ಆ ಕೆಲಸವನ್ನ ಇದುವರೆಗೂ DPR, detail project report ಅಂತಾರೆ, ಅದನ್ನ ಸಲ್ಲಿಸೇ ಇಲ್ಲ. ನೀವ್ ಯಾರು ನಮ್ಮೆಲ್ಲ ರೈತ ಬಾಂಧವರು ಬಂದಿದ್ದೀರಿ, ಆನಂದರಾವ್ ಸರ್ಕಲ್ ಅಲ್ಲಿ ಅದೊಂದು ಆಫೀಸ್ ಇದೆ, ನೀವು ಕೂಡ ಹೋಗಿ ಅಲ್ಲಿ ಚೆಕ್ ಮಾಡಬಹುದು. ಅದಕ್ಕೆ ಇವರು DPR ಸಲ್ಲಿಸೇ ಇಲ್ಲ ಕಳೆದ 1.5 ವರ್ಷದಿಂದ. ಈ ರೀತಿ ಅನೇಕ ಲೋಪದೋಷಗಳು ನಮಗೆ ಕಂಡು ಬಂದಾಗ ನಾವೆಲ್ಲ ಒಂದು ಪತ್ರಿಕಾ ಹೇಳಿಕೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ಅವರು ಅವಾಗ ಎಚ್ಚೆತ್ಕೊಳ್ತಾರೆ. ಓ, ದಾವಣಗೆರೆ ಜಿಲ್ಲೆ ಜನ ಬಹಳ ಹುಷಾರಿದ್ದಾರೆ, ಹೋರಾಟಗಾರರಿದ್ದಾರೆ, ನಾವಿನ್ನೇನಾದ್ರು ಮೈ ಮರೆತ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಅವಾಗ ಅದನ್ನ ರಿಪೇರಿ ಮಾಡಕ್ ಹೋಗ್ತಾರೆ. ಬಹಳ ಹರಸಾಹಸ ಪಟ್ಟು ಸ್ವಲ್ಪ ನೀರು ನಿಲ್ಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಇನ್ನು ರಬ್ಬರ್ ಸ್ಲೀವ್ಸ್ ಹಾಕ್ಬೇಕು, ಆ ರಿವರ್ಸ್ ಸ್ಲೀವ್ಸ್ ಗೇಟ್ಗೆ ರಬ್ಬರ್ ಸ್ಲೀವ್ಸ್ ಹಾಕ್ಬೇಕು, ಲೀಕೇಜ್ ಆಗದಂಗೆ. ಈ ರೀತಿ ನಾವೆಲ್ಲ ಜಿಲ್ಲೆ ಮುಖಂಡರುಗಳು ಡ್ಯಾಮಿಗೆ ಭೇಟಿ ಕೊಟ್ಟು ಇಲ್ಲೇ ಎಲ್ಲ ರೈತ ಮುಖಂಡರು ಅವತ್ತು ಹರಿಹರದಿಂದ ನಮ್ಮ ಆಂಜಿನಪ್ಪರು ಬಂದಿದ್ರೇನೋ ಬಹಳ ತಿಳ್ಕೊಂಡಿದ್ದಾರೆ. ಬಹಳಷ್ಟು ಜನ ರೈತ ಮುಖಂಡರುಗಳು ಬಂದು ಚರ್ಚೆ ಮಾಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಮೇಲ್ಮಟ್ಟದಲ್ಲಿ ನಾವೆಲ್ಲ ಮಾತಾಡಿದ ಮೇಲೆ ಅವರು ಆ ಕಾರ್ಯವನ್ನ ಮಾಡೋದ್ರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಯಶಸ್ವಿಯಾಗಿದ್ದಾರೆ. ನಮ್ಮ ಒತ್ತಾಯ ಇಷ್ಟು.